ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ Eicher tractor, Eicher ಗಾಡಿ ಇದ್ದರೆ ನಮಗೆ ಒಂದು ವೀಡಿಯೋ ಮಾಡಿ ಅಂತ ಒಂದು ಇಬ್ಬರು ಮೂವರು ಕಾಮೆಂಟ್ ಆದರೆ ಮಾಡಿದ್ದಾರೆ. ಹಾಗೆ Eicher three eight zero ಇದು ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ವಿಡಿಯೋ ಮಾತ್ರ ಸ್ಕಿಪ್ ಮಾಡಬೇಡಿ. ಭಾಳಷ್ಟು ಜನ ಲೈಕ್ ಮಾಡ್ತಲ್ಲ, ಪ್ಲೀಸ್ ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡಿದರೆ ನಮಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಒಂದು ಮೋಟಿವೇಶನ್ ಕೊಟ್ಟಂಗೆ ಆಗುತ್ತೆ. ಪ್ಲೀಸ್ ಲೈಕ್ ಮಾಡಿ friends. Eicher three eight zero ಇದು ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು model, two thousand twenty three, first party ಗಾಡಿ, ತಗೋನರ್ ಸೆಕೆಂಡ್ ಪಾರ್ಟಿ ಆಗ್ತಾರೆ. ರನ್ನಿಂಗ್ ಅವರ್ಸ್ ನೋಡ್ಕೊಂಡ್ರೆ ಇನ್ನೂರ ಮೂವತ್ತು ಗಂಟೆ ರನ್ನಿಂಗ್ ಆಗಿದೆ. ಟೂ ಹಂಡ್ರೆಡ್ ತರ್ಟಿ ಅವರ್ಸ್ ಆದರೆ ಈ ಗಾಡಿ ರನ್ನಿಂಗ್ ಆಗಿದೆ. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಆ್ಯಂಡ್ ಬ್ಯಾಕ್ ತೊಂಬತ್ತು ಪರ್ಸೆಂಟ್ವರೆಗೂ ಬಟನ್ಸ್ ಆದರೆ ಇದಾವೆ, ನೈಂಟಿ ಪರ್ಸೆಂಟ್ವರೆಗೂ ಬಟನ್ಸ್ ಆದರೆ ಇದಾವೆ. ಈ ಗಾಡಿ ಹಾರ್ಸ್ ಪವರ್ ಬಂದ್ಬಿಟ್ಟು ಮೂವತ್ತೆಂಟು ಎಚ್ ಪಿ ಕ್ಯಾಟಗಿರಿ ಅದು ಬರುತ್ತೆ. ಮೂವತ್ತೆಂಟು ಎಚ್ ಪಿ ನಲ್ವತ್ತು ಎಚ್ ಪಿ ಬರುತ್ತೆ ಫ್ರೆಂಡ್ಸ್. ಈ ಗಾಡಿ ಆದರೆ ನಲವತ್ತು ಎಚ್ ಪಿವರೆಗೂ ಕೆಲಸ ಮಾಡ್ತಿದ್ದು. ಇದು ಗಾಡಿ ದಾವಣಗೆರೆ ಲೊಕೇಶ್ನಲ್ಲಾದರೆ ಗಾಡಿ ಮಾರಾಟಕ್ಕಿದೆ. ಅವ್ರ ನಂಬರ್ ಕೆಲ ಟೈಟ್ಲ್ನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಡೌಟ್ಸ್ ಏನಾನ ಇದ್ದರೆ ಕಾಲ್ ಮಾಡಿ. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಈ ಗಾಡಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಏನಿದ್ರು ಡೈರೆಕ್ಟಾಗಿ ಹೋಗಿ ಗಾಡಿ ನೋಡ್ಕೊಂಡು ತೊಗೊಳ್ಳಿ. ನಮ್ಮ ಚಾನಲ್ ಪ್ರತಿ ಒಂದು ವೀಡಿಯೋದಲ್ಲೂ ಕೂಡ ನಾವು ಮೆನ್ಷನ್ ಮಾಡ್ತಾಯಿದ್ದೀವಿ, ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ, ಡೈರೆಕ್ಟ್ ಗಾಡಿ ಹತ್ರ ಹೋಗಿ ಗಾಡಿ ನೋಡ್ಕೊಂಡು ತೊಗೊಳ್ಳಿ. ಯಾಕಂತಂದರೆ ಒಂದು ಐದು ಸಾವಿರ ಕಡಿಮೆ ಬರ್ತೈತೆ ಅಂತ ಹೇಳಿ ಆನ್ಲೈನ್ ಪೇಮೆಂಟ್ಸ್ ಒಂದು ಅಡ್ವಾನ್ಸ್ ಹಾಕಿ ಅಂತ ಕೆಲವಷ್ಟು ಜನ ಮಾಡ್ತಾರೆ. ನೀವು ಹತ್ರಕ್ಕೆ ಹೋದ್ಮೇಲೆ ಗಾಡಿ ಹಿಡ್ಸಲ್ಲ, ನಿಮಗೆ ಆ ಅಡ್ವಾನ್ಸ್ ಕೊಡಲ್ಲ ಅಂತಾರೆ. ಹಾಗೆ ಆ ಥರನೇ ಇರ್ತವೆ, ಫೇಕ್ ಆ ಥರನೇ ಇರ್ತವೆ. ಬೇಡ, ಸುಮ್ಮನೆ ಗಾಡಿ ಹತ್ರ ಹೋಗಿ ಗಾಡಿ ನೋಡ್ಕೊಂಡು ತೊಗೊಳ್ಳಿ. ನಾನು ಅಪ್ಲೋಡ್ ಮಾ ಚಾನಲ್ನಲ್ಲಿ ಅಪ್ಲೋಡ್ ಮಾಡೋ ಮುಂಚೆನೇ ನಾನು ಅವ್ರಿಗೆ ತಿಳಿಸ್ತೀನಿ, ಯಾರಿಗೆ ಗಾಡಿ ಮಾಲೀಕರಿಗೂ ತಿಳಿಸ್ತೀನಿ. ಏನಂತಂದರೆ ಆನ್ಲೈನ್ ಪೇಮೆಂಟ್ಸ್ ನೀವು ಮಾಡಿ ಮಾಡಿರಿ, ನಾನು ಗಾಡಿ ಹಂಗೆ ಇರ್ತತೆ, ನಿಮ್ಮ ಹೆಸ್ರಿಗೆ ಒಂದು ಸಾವಿರ ಮಾಡಿ ಎರಡು ಸಾವಿರ ಮಾಡಿ ನಿಮ್ಮ ಹೆಸ್ರಿನಲ್ಲಿ ಅಲ್ಲೇ ನಿಲ್ಲಿಸ್ತೀವಿ ಅಂತಲೂ ಹೇಳೋಂಗಿಲ್ಲ. ಏನಿದ್ದರೂ ಬರ್ರಿ ಸರ್, ನಾವು ನೀವು ಬರೋವರೆಗೂ ಬೇರೆಯವ್ರಿಗೆ ತೋರಿಸಲ್ಲ, ನೀವು ಬಂದು ನೋಡ್ಕೊಂಡು ಹೋದ್ಮೇಲೆ ಬೇರೆಯವ್ರಿಗೆ ತೋರಿಸ್ತೀವಿ ಅಂಥವ್ರು ಅಷ್ಟೇ ನಾವು ವೀಡಿಯೋನ ಮಾಡ್ತೀವಿ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್, ಇನ್ನೂರ ಮೂವತ್ತು ಗಂಟೆ ರನ್ನಿಂಗ್ ಆಗಿದೆ. ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ಹೇಳ್ತಾರೆ. ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ. ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಹೇಳ್ತಾರೆ. ಇದು ಫಿಕ್ಸ್ಡ್ ಪ್ರೈಸಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಹಾಗೆ ನಮ್ಮ ಚಾನಲ್ ಇನ್ನೂ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಮತ್ತೆ ಮೀಟ್ ಆಗೋಣ. Please subscribe.